ಸರ್, ಯತ್ನಾಳ್ ಅವ್ರು ಒಂದು ಆರೋಪ ಮಾಡ್ಯಾರ, ಪಿ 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 ಮಾಡಲ್ದವ್ರೇನು ಶಿವಾನಂದ ಪಾಟೀಲ್ ಗಿರಾಕಿಗಳತ್ತ, ಮತ್ತು ಸಂಜೆಗೆ ನಿಮಗೆ ಪೇಮೆಂಟ್ ಆತೈತತ್ತಲ್ಲ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ನಾವು ಒಂದು ಅರ್ಧ ಗಂಟೆ ಹಿನ್ನೆಲೆ ನಮ್ಮ ಗಮನಕ್ಕೆ ಬಂತು ಅವರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಏನು, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಖಾಸಗಿ ಸಹಭಾಗಿತ್ವದಲ್ಲಿ ಬೇಡ, ಇದು ಸಂಪೂರ್ಣ ಸರ್ಕಾರದ ಒಂದು ಅಸ್ತಿತ್ವದಲ್ಲಿ ಇರಬೇಕಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ನಡೀತಕ್ಕಂಥ ಹೋರಾಟ ಎಂಬತ್ತೆರಡನೇ ದಿವಸ ಇವತ್ತು. ನಮ್ಮ ಹೋರಾಟಗಾರರಿಗೆ ಭಾಳ ಹಗುರವಾಗಿ ಹೋರಾಟಗಾರ ನಾನು ಕೂಡ ಬಂತಿದ್ದಾರೆ ಅಲ್ಲಿ. ಇವತ್ತು ಮಾತಾಡಿದ ಮಾಧ್ಯಮದ ಮುಂದೆ ಇಲ್ಲೇನು ಹೋರಾಟಗಾರರು ಕೂತಂಥವ್ರು ಶಿವಾನಂದ ಪಾಟೀಲ್ರ ಗಿರಾಕಿಗಳು, ಇವರು ಪೇಮೆಂಟ್ ಸಾಯಂಕಾಲ ಪೇಮೆಂಟ್ ಹಾಕದ ಪೇಮೆಂಟ್ ಗಿರಾಕಿಗಳು ತಿಕ್ಕೊಂಡು ಹೇಳಿ ಭಾಳ ನಾಲಿಗೆಯನ್ನು ಹಗುರವಾಗಿ ಬಿಟ್ಟಾರೆ ಇವತ್ತಿನ ದಿವಸ. ಇವ್ರಿಗೆ ಬೇರೆ ಕೆಲಸ ಇಲ್ಲ ಅನ್ನೋದು ನಾವು ವಿಚಾರ ಹೇಳ ಕೇಳ್ಬೇಕಾಗ್ತದೆ ಯತ್ನಾಳವ್ರಿಗೆ. ಸಾಕಷ್ಟು ಇವತ್ತು ರೈತರ ಸಮಸ್ಯೆಗಳದಾವು, ಅದ್ರ ಬಗ್ಗೆನೇ ತಾಕತ್ತಿತ್ತಂದ್ರೆ ಮಾತಾಡು, ಬಟ್ ನಮ್ಮ ಬಗ್ಗೆ ಮಾತಾಡುತ್ತೆ ಯೋಗ್ಯತೆ ಏನೋ ನಿನಗೆ? ನಾವು ರೈತರು, ನಾವು ರೈತ ಮುಖಂಡ ಮೂವತ್ತು ವರ್ಷ ಹೋರಾಟ ಮಾಡಿ ನಮ್ಮ ಜೀವನಾನೇ ಹಾಳು ಮಾಡ್ಕೊಂಡೇವು, ಸಾಲ ಮಾಡ್ಕೊಂಡೇವು ಹೋರಾಟ ಸಲುವಾಗಿ, ರೈತರ ಸಲುವಾಗಿ. ಅದು ಗೊತ್ತಿದ್ದಂಥ ವಿಚಾರನೂ ಅದ. ಇಲ್ಲಿ ಕೂತಂತಾರಲ್ಲ ವಿವಿಧ ಸಂಘಟನೆಯವರು ಅದಾರ ಮತ್ತು ಪ್ರಾಮಾಣಿಕರು ಅದಾರ. ಇವ್ರ ಹಿನ್ನೆಲೆ ವಿಚಾರ ಮಾಡದೆ ನಿಮ್ಮ ನಿಮ್ಮ ರಾಜಕೀಯ ತಿಂಡಿ ಏನಿತ್ತಂದ್ರೆ ನೀವು ಅಲ್ಲಿ ಹೊರಗಡೆ ಇಟ್ಕೋರಿ, ಈ ಹೋರಾಟದಾಗ ಭಾಗವಹಿಸ್ಬೇಡ್ರಿ. ನೀವು ಸುಮ್ಮನೆ ಮಾನ ಮರ್ಯಾದೆ ಕಳ್ಕೊಳ್ಳೋಂಥ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ನಮಗೂ ಮಾತಾಡೋಕೆ ಬರ್ತದ, ನಿಮ್ಮ ಅಪ್ಪನಾಗ ಮಾತಾಡ್ತೇವೆ ನಾವು, ಅದು ಆಗಬಾರ್ದು ಅಂತೇಳಿ ನಾವು ಸುಮ್ಮನೆ ಶಾಂತ ರೀತಿಯಿಂದ ಹೊಂಟಿದೆವು. ಏನು ನಿಮಗೆ ನಮಗೆ ಏನದ, ಮ ಪ್ರಥಮದಲ್ಲಿ ಐನೂರು ಕೋಟಿ ಕೊಡ್ತೇವೆ ಅಂತೇಳಿ ಅಧಿವೇಶನದ ಚರ್ಚೆ ಮಾಡಿದವರು ನೀವೇ. ಈ ನೀವು ಹೇಳಿಕೆ ಕೊಟ್ಟಿದ್ದಕ್ಕೆ ಹೋರಾಟಗಾರರು ಹೆಚ್ಚು ರೊಚ್ಚಿಗಳಿಸಿ ಹೋರಾಟ ಕುಂದಿಸ ಕಾರಣೀಭೂತರೇ ನೀವೇ. ಇದನ್ನು ಮಾತಾಡಿದ್ದಿಲ್ಲ ಅಂದ್ರೆ ಇಟ್ಟು ಹೋರಾಟ ಬೀದಿ ಬರ್ತಿದ್ದಿಲ್ಲ. ಇದನ್ನ ಮಾ ಕಿತಾಪತಿ ಮಾಡಿದ್ದಲ್ಲೇ ಮತ್ತು ಹೋರಾಟಗಾರರಿಗೆ ಇವತ್ತು ನೀವು ಅಪಮಾನ ಮಾಡಿಸಿಂದ ಆರೋಪ ಮಾಡಕತ್ತೀರಿ ನೀವು. ಶಿವಾನಂದ ಪಾಟೀಲ್ರೇ ಹೇಳಿ ಕೂಡ್ಸ್ಯಾರ, ಶಿವಾನಂದ ಪಾಟೀಲ್ ಗಿರಾಕಿಗಳು ಪೇಮೆಂಟ್ ಗಿರಾಕಿಗಳು ಅಂತ. ಇವತ್ತು ನೀವು ಸಾಬೀತು ಮಾಡ್ಬೇಕು. ನೀವು ಶಿವಾನಂದ ಪಾಟೀಲ್ರು ನಮಗೆ ಎಷ್ಟು ರೊಕ್ಕ ಕೊಟ್ಟಾರ ಪ್ರತಿಯೊಬ್ಬರಿಗೂ, ಏನು ನಗದ ಹಣ ಕೊಟ್ಟರು, ಚೆಕ್ ಕೊಟ್ಟರು, ಏನು ಪ ಏನು ಫೋನ್ ಪೇ ಮಾಡಿದ್ರು, ಏನು ಮಾಡಿರೋ ಬಗ್ಗೆ ನೀವು ಸಿದ್ಧಪಡಿಸಬೇಕು. ಒಂದು ವೇಳೆ ಸಿದ್ಧಪಡಿಸದೇ ಇದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡ್ತೇವೆ, ನೀವು ಕ್ಷಮೆ ಕೇಳಬೇಕು ಕೂಡಲೇ. ಇದನ್ನು ಸಿದ್ಧಪಡಿಸದೇ ಇದ್ರೆ ಇಲ್ಲಿ ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಿಮ್ಮ ಪ್ರತಿಕೃತಿ ದಹನ ಮಾಡ್ತೇವೆ. ನೀವು ಎಲ್ಲಿ ಸಿಗ್ತೀರಿ? ಬರೇ ಬಿಜಾಪುರ ಜಿಲ್ಲೆ ಅಲ್ಲ, ಇಡೀ ರಾಜ್ಯಾದ್ಯಂತ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ಇವತ್ತು ರಕ್ಷಣಾ ವೇದಿಕೆ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಕೂಡ ಇಡೀ ರಾಜ್ಯಾದ್ಯಂತ ಅದಾವು. ಎಲ್ಲರಿಗೂ ಕೂಡ ನಾವು ಸುದ್ದಿ ಮುಟ್ಟಿಸ್ತೇವೆ. ಈ ವಿಜಯಪುರ ಜಿಲ್ಲೆಯಲ್ಲಿ ಏನು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸಲುವಾಗಿ ಹೋರಾಟ ಕೂತಾರಲ್ಲ, ಇದು ಹಗುರವಾಗಿ ಮಾತನಾಡಿ ಹಗುರ ತೋರಿಸುವಂತ ಕೆಲಸ ಮಾಡಿ ಇವತ್ತು ಶಿವಾನಂದ ಪಾಟೀಲ್ರ ಆ ಪರವಾಗಿ ಕೂಡ್ಸಿದ್ದಾರೆ, ಇವರು ಕೂತಿದ್ದಾರೆ ಮತ್ತು ಪೇಮೆಂಟ್ ಗಿರಾಕಿ ತಿಕ್ಕೊಂಡು ನಮ್ಮ ಮೇಲೆ ಇವತ್ತು ಅಪಮಾನ ಮಾಡ್ಯಾರ, ಆರೋಪ ಮಾಡ್ಯಾರ. ಅದಕ್ಕೆ ಅವ್ರು ಎಲ್ಲಿ ಸಿಗ್ತಾರ ಅಲ್ಲಿ ಘೇರಾವ್ ಹಾಕಿ ಕಪ್ಪು ಮಸಿ ಬೆಳಿಬೇಕು ಮಕ್ಕಕ್ಕೆ ತಿಕ್ಕೊಂಡು ನಾವು ಸಂದೇ ಅವ್ರಿಗೆ ಒಂದು ಸಂದೇಶವನ್ನು ಕೊಡ್ತೇವೆ. ಇನ್ನು ಹೊರಗಡೆ ತಿರುಗಾಡೋದು ಭಾಳ ಕಷ್ಟ ಆಕದ.
ನೀವು ನೀವು ರಾಜಕೀಯ ತಿಂಡಿ ನಿಮ್ಮ ಪಕ್ಷ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ನೀವು ಸುಡುಗಾಡ್ ಸೇರಿ ನೀವು ಅದನ್ನ ನಮ್ಮ ಬಗ್ಗೆ ಕೇಳಂಗಿಲ್ಲ. ಶಿವಾನಂದ ಪಾಟೀಲ್ ಬಲ ನೀವು ಬಲ, ನೀವು ಪಕ್ಷದವ್ರದಿರಿ, ನಾವು ಪ್ಯೂರ್ ಹೋರಾಟಗಾರರು, ನಾವು ಯಾವ ಪಕ್ಷಕ್ಕೂ ಸಂಬಂಧಪಟ್ಟವ್ರಲ್ಲ. ಯಾಕೆ ನಮ್ಮ ಬಗ್ಗೆ ಮಾತಾಡ್ತೀಯಪ್ಪ ಪುಣ್ಯಾತ್ಮ? ನಿನ್ನ ಮಾತಿಗೆ ಜನ ನಿನ್ನ ಬೆ ಹಿಂದಿದ್ದವರು ಅವ್ರು ಮರಳಾಗ್ಯಾವು, ಅವ್ರು ಹುಚ್ಚಿಡ್ಸಿದಿ ಏನು ಬೇಯ್ದ್ರು ಸಹಿತ ಅದಕ್ಕೆಲ್ಲರೂ ಕೇಕೆ ಹಾಕೋತ ಹೊಂಟ್ಬಿಟ್ಟಾರ. ಒಂಥರ ಏನೋ ಮಂಗ್ಯಾಗ ಹೆಂಡ ಕುಡ್ಸಂಗಾಗ್ಯದ ನಿನ್ನ ಹಣೆ ಬರ. ನೀನು ಸಾಕಾಗಿಲ್ಲ ನೀವು ಹಿಂಗಾಗಿ ಬಿಜೆಪಿಯಿಂದ ಹೊರಗೆ ಹಾಕ್ಯಾರ ಈಗ ಹಡಕಿದ ಕಿಸಂದ ಇನ್ನೂ ಬುದ್ಧಿ ಬರೋಲ್ಲ ನಿನಗೆ. ಎದಕ್ಕೆ ಇದು ಹೋರಾಟಗಾರ ಈ ಥರ ಅಪಮಾನ ಮಾಡೋದು? ಎದ್ರ ಅವಶ್ಯಕತೆ ಅದ? ಎಲ್ಲಿ ಎಲ್ಲಿ ಕೊಟ್ಟರೆ ಎಲ್ಲಿ ಕೊಟ್ಟು ಸಿದ್ಧಪಟ್ಟು ತೋರಿಸ್ಬೇಕು, ಟೈಮಿಂಗ್ ಸಮೇತ ತೋರಿಸ್ಬೇಕು. ಇಲ್ಕಂದ್ರೆ ನಾವು ಕೇಳಂಗಿಲ್ಲ. ಇಲ್ಲ ನೀನು ಬರ್ರಿ ಬಿಜಾಪುರ ನಗರದಾಗ ತಿರುಗಾಟ ಮಾಡ್ಬರ್ರಿ, ಕಪ್ಪು ಮಸಿ ಬೆಳಿತೇವೆ ಮಕ್ಕಕ್ಕ ಮರ್ಯಾದೆ ತೆಗಿತೇವು. ಏನು ಹುಡುಗಾಟ ಎತ್ತಿಕೊಂಡಿರಿ? ಹೋರಾಟಗಾರರ ಬಿಟ್ಟಿನ ಪೇಮೆಂಟ್ ಪೇಮೆಂಟ್ ಗಿರಕೆತ್ತ ನೀವು ರಾಜಕಾರಣ ಹರಾಮಿತ್ತಿತ್ತೀರಿ. ನೀವು ಜನರ ದುಡ್ಡ ತೆರಿಗೆ ಹಣ ಲೂಟಿ ಮಾಡಿ ಕುಂಡಿ ಬಡಕ್ ಹಾಕೊಂಡ್ ಕೂತೀರಿ. ಅದನ್ನ ಅರ್ಥ ಮಾಡ್ಕೋರಿ. ನೀವು ಲೂಟಿ ಕೋರ್ ಮೊದಲ ಸುಮ್ ಸುಮ್ಮನೆ ಹೋರಾಟಗಾರರ ಹಗರ ಬಗ್ಗೆ ಮಾತನಾಡಿ. ಇವಾಗ ಶಿವಂ ಪಾಟೀಲ್ ನಮಗೇನು ಸಂಬಂಧ? ಅವರು ಜನಪ್ರತಿನಿಧಿ ಇರ್ಬೋದು, ಪೇಮೆಂಟ್ ಕೊಟ್ಟಾರಂತಾರೆ, ಎಲ್ಲಿಂದ ಕೊಡ್ತಾರ? ನಾವು ಕೂಡ ಶಿವಂ ಪಾಟೀಲ್ ಪ್ರಶ್ನೆ ಮಾಡ್ತೇವೆ, ಯಾರಿಗೆ ಕೊಟ್ರಿ ಇವತ್ತು? ಇವತ್ತು ನಗರ ಶಾಸಕರು ಯತ್ನಾಳ್ ಇವತ್ತು ನಮ್ಮ ಮೇಲೆ ಆರೋಪ ಮಾಡಕತ್ತಾರ, ನೀವು ಯಾರ ಕೈ ಕೊಟ್ರಿ ಪೇಮೆಂಟ್? ಇದ್ರ ಬಗ್ಗೆ ಉತ್ತರ ಕೊಡತ್ತೆ. ನಾವು ಕೂಡ ಶಿವಂ ಪಾಟೀಲ್ ಪ್ರಶ್ನೆ ಮಾಡ್ಬೇಕಾಗ್ತದೆ. ಇದ್ರ ಬಗ್ಗೆ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿ, ಸಾಬೀತುಪಡಿಸ್ಬೇಕು.
ಅಂದ್ ಅಂದ್ರೆ ಅವ್ರು ಸಾಬೀತು ಪಡಿಸ್ಬೇಕು, ಸಾಬೀತು.
ಯಾರು ಕೊಟ್ಟಿದ್ದಾರೆ, ಯಾವ ಸಮಯ ಕೊಟ್ಟಿದ್ದಾರೆ, ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಏನು ವೈಯಕ್ತಿಕವಾಗಿ ತಂದು ಕೊಟ್ಟಾರೋ, ನಗದು ಹಣ ಕೊಟ್ಟಿದಾರೋ, ಅಥವಾ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದಾರೋ, ಅಥವಾ ಫೋನ್ ಪೇ ಮಾಡಿದಾರೋ, ಎಷ್ಟು ಮಾಡಿದಾರೋ ಅಂತ ಬಗ್ಗೆ ಸಾಬೀತುಪಡಿಸ್ಬೇಕು. ಸುಮ್ಮನೆ ತೆರಿ ಕೆಟ್ಟೋರ್ ಥರ ಮಾತನಾಡೋದು ಸರಿಯಲ್ಲ. ನಿಮಗೇನಾದ್ರು ಮಾನಸಿಕ ಸ್ಥಿತಿಮಿತಿ ಕಳ್ಕೊಂಡಿರಿ, ಆರೋಗ್ಯ ಸರಿ ಉಳಿದಿಲ್ಲ ನಿಮಗ. ಸ್ವಲ್ಪ ಎಲ್ಲಾರೆ ಒಳ್ಳೆ ಡಾಕ್ಟರ್ ಇದ್ರೆ ಅವ್ರ ಕಡೆ ಹೋಗಿ ಚಿಕಿತ್ಸೆ ಕೊಡಿಸುವಂತ ಕೆಲಸ ಮಾಡ್ಕೊರಿ. ಮಾನಸಿಕ ಮಾನಸಿಕವಾಗಿ ನಿಮಗ ಇವತ್ತೇನು ಬಿಜೆಪಿಯಿಂದ ಹೊರಗೆ ಹಾಕ್ಯಾರಲ್ಲ, ಅದಕ್ಕೆ ಒಂಥರ ನೀರನ್ನು ಮೀನು ಹೊರಗೆ ತೆಗೆದಂಗ ಹೋಗ್ಯದ, ಹುಚ್ಚಿಡ್ದದ. ಸ್ವಲ್ಪ ದವಾಖಾನೆ ತೋರಿಸ್ರಿ. ಜನಕ್ಕೆ ಕಲ್ಲು ಹೋಗಿಕ್ಕಿಂತ ಮುಂಚೆ ಹೋಯ್ದು ಪುಣಾತ್ಮ ದವಾಖಾನೆಗೆ ಅಡ್ಮಿಟ್ ಆಗಿ ಸ್ವಲ್ಪ ತೋರಿಸಿ ಗುಣಮುಖ ಮಾಡ್ಕೊಂತ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ಇವತ್ತ ಸುಮ್ಮ ಸುಮ್ಮನೆ ಹೋರಾಟಗಾರ ನಮ್ಮ ಮನೆಗೆ ಕೂತೇವ ನಾವು, ಐನೂರು ಕೋಟಿ ಕೊಡ್ತೇವೆ ಅಂತ ಹೇಳಿದವ್ರು ನೀವೇನ? ಅಂದ್ರೆ ಜನರು ಕುತ್ತಿ ಕೊಯ್ಲಕತ್ತೀರಿ, ಉಸುರು ಕುಡ್ಕೊಂಡು ನೀವು ಹುಚ್ಚು ಸಕ್ಕರೆ ಯಾಕೆ ಮಾತಾಡ್ತೀರಿ? ಏನ್ ನಾವೆಲ್ಲ ದನಕ್ಕೆ ತಿಕ್ಕೊಂಡ್ರಿ?
ಸರ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿಮ್ಗೆ ಅಟ್ಟೆ ಸಂಬಂಧಪಟ್ಟಂಗೆ ಮಾತಾಡ್ತಾರಲ್ಲ, ಯಾಕೆ ನಿಮ್ಮ ಮಕ್ಳು ಯಾರು ಎಂ ಬಿ ಬಿ ಎಸ್ ಆಕಾಂಕ್ಷಿಗಳದಾರ ಈಗ ಯಾರ್ರೀ ಇಲ್ಲಿ?
ಯಾರು ನಮ್ಗೆ ಅವಶ್ಯಕತೆ ಇಲ್ಲ. ನಾವು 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 ಎಂ ಬಿ ಬಿ ಎಸ್ ಕಲಿತು ಕಲಿಬೇಕನ್ನೋ ಆಸೆ ಇತ್ತು, ನಮಗೂ ತಾಕತ್ತಿಲ್ಲ, ಹಣಕಾಸಿನ ತೊಂದರೆ ಅದ, ಆರ್ಥಿಕ ಬಡತನ ಇದೆ. ಕೇವಲ ಕೇವಲ ಒಂದು ಎರಡು ಹೊತ್ತಿನ ಊಟಕ್ಕೂ ಸಹಿತ ನಮ್ಮ ಪರಿಸ್ಥಿತಿ ಗಂಭೀರ ಅದಾವು.
ಈ ರಾಜಕ
ಅಂಥದ್ರೊಳಗೆ ನಾವೇನೇ ಮೆಡಿಕಲ್ ಇನ್ನು ನಾವು ಸಮಾಜದ ಇವತ್ತು ಬಡ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಎಲ್ಲ ವರ್ಗದ ಮಕ್ಕಳು ಇವತ್ತು ವಿದ್ಯಾವಂತರಾಗಿ ನಾಳೆ ಯಾಕೆ ಮೆಡಿಕಲ್ ಅಧ್ಯಯನ ಮಾಡಬಾರದು ತಿಳ್ಕೊಂಡು ಅವರು ಅವರು ಒಂದು ಹೊಟ್ಟೆ ಕಿಚ್ಚಿಗೆ ನಾವು ಹೋರಾಟ ಮಾಡಕತ್ರ ನಮ್ಮ ಮೇಲೆ ಇವತ್ತು ಗೂಬೆ ಕುಡ್ಸಕ್ ಬರ್ತಾರೆ. ಇಂಥ ಪುಣ್ಯಾತ್ಮರು, ಇಂಥವ್ರಿಗೆ ಓಟ್ ಹಾಕ್ಯಾರಲ್ಲ ಜನ, ಅದೇ ದೊಡ್ಡ ತಪ್ಪು ಮಾಡ್ಯಾರ.
ಈ ಯತ್ನಾಳ್ ಅವ್ರು ಯಾರ್ದೋ ಮ್ಯಾಗಿನ ತಂದು ನಿಮ್ಮ ಮ್ಯಾಗ ಟಾರ್ಗೆಟ್ ಮಾಡತ್ತಾರ ಅಂದಂಗೆ ಆಯ್ತಲ್ರಿ ಇದು.
ಅವ್ರವ್ರ ರಾಜಕೀಯ ತಿಂಡಿ ಅದು, ಅವ್ರವ್ರು ಏನಕ್ಕೆ ಮಾಡ್ಕೊಳಕ್ಕೆ ಉದ್ದಾಡಲಕ್ಕ ನಮ್ಗೆ ಯಾಕ್ರಿ ಇದು? ಮೂರನೇದವ್ರಿಗೆ ನಮ್ಗೆ ಅನ್ಯಾಯ ಆಗ್ಯದ, ನಾವು ನ್ಯಾಯ ಕೊಡ್ಸಕ್ ನಾವು ಹೋರಾಟ ಕೂತೇವು. ಅದನ್ನ ಬಿಟ್ಟು ಯಾರು ತಮ್ಮ ತಮ್ಮ ಜಗಳ ಬಿಡ್ಕೊಂಡು ನಮ್ಮ ಮೇಲೆ ತಂದು ಹಾಕಿದ್ರೆ ನಾವೇನು ಮಾಡೋಣ್ರಿ?
ಇವ್ರು ಸಾಬೀತು ಪಡಿಸ್ಲಿಕ್ಕಂದ್ರೆ ಮುಂದಿನ ನಿಮ್ಮ ಕ್ರಮ ಏನು?
ಸಾಬೀತುಪಡಿಸಕ್ಕೆ ನಾವು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ಮಾನನಷ್ಟ ಮೊಕದ್ದಮೆ ಹೂಡ್ತೇವೆ, ಪ್ರತಿಯೊಬ್ಬರು ಹೂಡ್ತೇವೆ ನಾವು.
ಧನ್ಯವಾದಗಳು ಸರ್.
Thank you.
Sir, ಯತ್ನಾಳ್ ಅವರು ಎಂ ಬಿ ಇದು ಶಿವಾನಂದ ಪಾಟೀಲ್ರು ಸಂಜೆಗೆ ಪೇಮೆಂಟ್ ಆತೈತೆ ಅಂತೇಳಿ ಪಿ ಪಿ ಹೋರಾಟಗಾರರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ಯಾರ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನ್ರಿ?
ನಮ್ಮ ಪ್ರತಿಕ್ರಿಯೆ ಏನಪ್ಪಾ ಅಂತಂತಂದ್ರೆ, ಇವತ್ತೇನು ನಾವು ವಿಜಯಪುರ ವೈದ್ಯಕೀಯ ಹೋರಾಟ ಸಮಿತಿ ಒಳಗೊಂಡು ಹತ್ತು ಹಲವಾರು ಸಂಘಟನೆಗಳನ್ನ ಒಳಗೊಂಡು ಏನದ ನಾವು ಅಂಬೇಡ್ಕರ್ ವೃತ್ತದಲ್ಲಿ ಏನದ ನಾವು ಸತ್ಯಾಗ್ರಹವನ್ನು ಏನದ ನಾವು ಹೂಡಿದ್ದೀವಿ. ಕಾರಣ ಏನಪ್ಪಾ ಅಂತಂತಂದ್ರೆ, ಇಲ್ಲಿ ಎಲ್ಲರೂ ಕೂಡಿ ನಾವೇನು ಎಲ್ಲ ಸಂಘಟನೆಯವ್ರು ಏನು ಕುಂತೀವಲ್ಲ, ಯಾರು ಇದ್ರೊಳಗೆ ಏನದ ಯಾರು ಇಲ್ಲಿಟ್ರೇಟ್ ಇಲ್ಲ, ಯಾರು ಹೆಪ್ಪಟ್ನವ್ರು ಇಲ್ಲ, ಎಲ್ಲ ಏನದ ನಾವೇನಪ್ಪ ಅಂತಂತಂದ್ರ ಪ್ರಜ್ಞಾವಂತ ಈ ದೇಶದ ನಾಗರಿಕರದೀವಿ. ಈ ಒಬ್ಬ ಬಸನಗೌಡ ಪಾಟೀಲ್ ಯತ್ನಾಳ್ ಏನಪ್ಪಾ ಅಂತಂದ್ರ ಇವತ್ತೇನು ನಗರದೊಳಗ ಒಂದು ಹೇಳಿಕೆ ಕೊಟ್ಟಿದಾರಲ್ಲ, ಅವ್ರದ್ದು ಏನಪ್ಪಾ ಅಂತಂತಂದ್ರೆ ಅವೊಬ್ಬ ನಾಲಾಯಕ ಎಮ್ ಎಲ್ ಎ ಅವನು. ಯಾಕಪ್ಪ ಅಂತಂತಂದ್ರೆ ಇಷ್ಟು ಅವ್ರಿಗೆ ಜ್ಞಾನ ಇಲ್ಲ. ಅವ್ರ ಮ್ಯಾಗಿಂದ ಮ್ಯಾಗ ಏನಪ್ಪಾ ಅಂತಂದ್ರೆ ಶಿವಾನಂದ ಪಾಟೀಲ್ ಅವ್ರ ಜೋಡಿ ಅನ್ನೋದ ಹೊಂದಾಣಿಕೆ ಮಾಡ್ಕೋತಾರ. ಅಲ್ಲಿಂದ ಶಿವಾನಂದ ಪಾಟೀಲರದು ಅವ್ರದ್ದು ಒಂದು ಏನು ಯೋಗ್ಯತೆ, ಅವ್ರ ಕಾಲು ಧೂಳು ಸಮಾನ ಆಗೋದಿಲ್ಲ. ನೀವು ಯತ್ನಾಳ್ ಗೌಡ್ರೆ, ನೀವು ನೀವೇನಪ್ಪಾ ಅಂತಂತಂದ್ರೆ ನೀವು ಜನ ಒಬ್ಬರು ಜನಪ್ರತಿನಿಧಿಯಾಗಿ ಏನದ ನೀವು ಜನರ ಬಗ್ಗೆ ಯೋಚನೆ ಮಾಡ್ರಿ. ಇವಾಗ ನಿಮ್ಗೆ ಜನರ ಬಗ್ಗೆ ಯೋಚನೆ ಮಾಡದೆ ಪಕ್ಷದ ಬಗ್ಗೆ ಯೋಚನೆ ಮಾಡದ ಸಲುವಾಗಿ ಏನಪ್ಪಾ ಅಂತಂದ್ರ ಬಿಜೆಪಿ ಅವ್ರು ಏನದ ನಿಮ್ಮನ್ನ ಏನಪ್ಪಾ ಅಂತಂದ್ರ ಆ ಪಕ್ಷದಿಂದ ನಿಮ್ನ ಏನದ ಉಚ್ಚಾಟಿದ, ನೀವೊಬ್ರು ಉಚ್ಚಾಟಿತ ಎಮ್ ಎಲ್ ಎ ನೀವು, ಇನ್ನೂ ಆದ್ರೂ ನಿಮಗ್ ಬುದ್ಧಿ ಬಂದಿಲ್ಲ. ನೀವು ಹೆಂಗ ಪ್ರಜ್ಞಾವಂತರಂತ ಅನ್ಸ್ಕೊಂತೀರಿ ಅನ್ನೋದು ಯಾರಿಗೂ ತಿಳಿಲಾರ್ದಂಗ ಆಗ್ಯದ. ಅದಕ್ಕೆ ಏನಪ್ಪಾ ಅಂತಂದ್ರೆ ಯತ್ನಾಳ್ ಗೌಡ್ರೆ, ನೀವೇನಪ್ಪಾ ಅಂತಂದ್ರ ವಿಜಯಪುರದವ್ರು ಅದಿರಿ ಅಂತ ಹೇಳ್ಕೇನಂದ್ರ ನಾವು ಹೆಮ್ಮೆಲಿಂದ ನಿಮ್ಗೆ ನಾವೇನದ ಬಹಳ ಗೌರವ ಕೊಡ್ತಿದ್ವಿ. ಇವತ್ತೇನದ ಯಾವ ಯಾವ ವಿಷಯಗಳ ಬಗ್ಗೆ ನೀವು ಮಾತಾಡ್ಕೊಂತ ಮಾತಾಡ್ಕೊಂತ ಇವತ್ತು ನೀವೇನದ ಹೋರಾಟಗಾರರ ಬಗ್ಗೆನೂ ಏನಪ್ಪಾ ಅಂತಂದ್ರೆ ಕೀಳಾಗಿ ಮಾತಾಡಕತ್ತೀರಿ. ನೀವೊಬ್ಬ ನಾಲಾಯಕರು, ನೀವೊಬ್ರು ಅಯೋಗ್ಯರು ಅಂತ ಹೇಳ್ಕೇನಂದ್ರ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಹೇಳ್ಕೊತ ನಿಮ್ಗೆ ಎಚ್ಚರಿಕೆನೂ ಕೊಡ್ತೀವಿ. ಇನ್ನು ಮುಂದೆ ಆದ್ರೆ ಏನಪ್ಪಾ ಅಂತಂತಂದ್ರೆ ನಿಮ್ಮ ಮೆದುಳನ್ನ ನಾಲಿಗೆ ಸರಿಯಾಗಿ ಇಟ್ಕೊಳ್ರಿ. ಹೋರಾಟ ಬಗ್ಗೆ ಏನದ ನೀವು ಹೋರಾಟಗಾರರ ಬಗ್ಗೆ ಕೀಳಾಗಿ ಮಾತಾಡೋದಾಗ್ಲಿ ಅವಹೇಳನಕಾರಿಯಾಗಿ ಮಾತಾಡೋದಾಗ್ಲಿ ಮಾಡಿದ್ದೆ ನಿಜ ಆಯ್ತಪ್ಪ ಅಂತಂದ್ರ ನಾವೆಲ್ಲರೂ ಹೋರಾಟಗಾರಗಳು ಕೂಡ್ಕೊಂಡು ನೀವು ಎಲ್ಲಿ ಸಿಗ್ತೀರಿ ಅಲ್ಲಿ ಏನದ ನಿಮ್ಮ ಮುಖಕ್ಕೆ ಏನದ ನಾವು ಮಸಿ ಬೆಳೆಯುವಂಥದ್ದು ಏನದ ಗ್ಯಾರಂಟಿ ಅಂತ ನೀವು ತಿಳ್ಕೊಬೇಕಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಎಚ್ಚರಿಕೆ ಕೊಡ್ತೀವಿ ನಾವು.
ಇದು ಸಾಬೀತು ಪಡಿಸ್ಬೇಕಲ್ರಿ ಅವ್ರು. ಸಾಬೀತು ಪಡಿಸ್ಲಿಕ್ಕಂದ್ರೆ
ಸಾಬೀತು ಪಡಿಸಲೇಬೇಕು. ಸಾಬೀತು ಪಡಿಸಿದ್ರೆ ಅವರು ನಿಜವಾದ ಏನಪ್ಪಾ ಅಂತಂದ್ರ ಪ್ರಜ್ಞಾವಂತ ಶಾಸಕರಂತೀವಿ, ಇರ್ಲಿಲ್ಲ ಅಂದ್ರೆ ಅಯೋಗ್ಯ ಶಾಸಕ ಅಂತೇಳಿ ಈಗ ನಿರ್ಧಾರ ಆಗ್ತದೆ. ಇದು
ಸಾಬೀತು ಪಡಿಸ್ಲಿಕ್ಕಂದ್ರೆ ಮುಂದಿನ ನಿಮ್ಮ ಕ್ರಮಗಳೇನು ಸರ್?
ನಾವೆಲ್ಲ ಹೋರಾಟಗಾರರು ಕೂಡ್ಕೊಂಡು ಅವ್ರು ಎಲ್ಲಿ ಸಿಗ್ತಾರ ಅವರೆಲ್ಲ ಕೂಡ ಅವ್ರ ವಿರುದ್ಧ ಏನಪ್ಪಾ ಅಂತಂದ್ರೆ ನಾವು ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಧನ್ಯವಾದಗಳು. ಧನ್ಯವಾದಗಳು.